ನಮಸ್ಕಾರ ವೀಕ್ಷಕರೇ ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ ನಾನು ಕಾರ್ತೀಕ ಕೆ ಆರ್ ಎಸ್ ಡ್ಯಾಮ್ ರಾಜಕಾರಣದ ಅಂಗಳದಲ್ಲಿ ಹೊಸದೊಂದು ಜ್ವಾಲೆ ಹೊತ್ತಿಸಿದೆ ಸಚಿವ ಎಚ್ ಸಿ ಮಹಾದೇವಪ್ಪ ನೀಡಿದ ಆ ಒಂದು ಹೇಳಿಕೆ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿಸಿದೆ ಕೃಷ್ಣರಾಜ ಸಾಗರ ನಿಜಕ್ಕೂ ಯಾರ ಕನಸಿನ ಕೂಸು ಏಷ್ಯಾದ ಹಾಗೂ ಭಾರತದ ಅತ್ಯಂತ ಹಳೆಯ ಅಣೆಕಟ್ಟುಗಳಲ್ಲಿ ಒಂದಾದ ಈ ಡ್ಯಾಮ್ಗೆ ಅಡಿಗಲ್ಲು ಇಟ್ಟವರು ಯಾರು ಇತಿಹಾಸ ಏನು ಹೇಳುತ್ತೆ ಇದೇ ಈ ಹೊತ್ತಿನ ವಿಶೇಷ ಕನ್ನಂಬಾಡಿ ಚರಿತ್ರೆ ರಾಜ್ಯ ರಾಜಕಾರಣದಲ್ಲಿ ಈಗ ಮತ್ತೊಂದು ಟಿಪ್ಪು ವಿವಾದ ಶುರುವಾಗಿದೆ ಆದರೆ ಈ ಬಾರಿ ಜಯಂತಿ ವಿಚಾರವಾಗಿ ಅಲ್ಲ ಆರ್ ಎಸ್ ಡ್ಯಾಮ್ ವಿಚಾರವಾಗಿ ಟಿಪ್ಪುವಿಗೂ ಆರ್ ಎಸ್ ಡ್ಯಾಮ್ಗೂ ಇರೋ ನಂಟೇನು ಅಂತ ಕನ್ಫ್ಯೂಸ್ ಆಗಬೇಡಿ ಒಂದು ನಂಟು ಇದೆ ಸಚಿವ ಎಚ್ ಸಿ ಮಹಾದೇವಪ್ಪ ನೀಡಿದ ಹೇಳಿಕೆ ಈಗ ವಿವಾದದ ಕಿಡಿ ಹೊತ್ತಿಸಿದೆ ಮಹಾದೇವಪ್ಪ ಹೇಳಿದ್ದು ಏನು ವಿವಾದ ಹೊತ್ತಿಕೊಂಡಿದ್ದು ಹೇಗೆ ಏನಿದು ಕನ್ನಂಬಾಡಿ ಚರಿತ್ರೆ ಡೀಟೇಲ್ ಆಗಿ ನೋಟಸ್ ಸಾಗರ ಅಣೆಕಟ್ಟು ಇದು ಕರ್ನಾಟಕದ ಹೆಮ್ಮೆಯ ಪ್ರತೀಕವಾಗಿ ಇನ್ನೂರು ವರ್ಷಗಳಿಂದಲೂ ನಿಂತಿದೆ ಕರ್ನಾಟಕದ ಚರಿತ್ರೆಯನ್ನು ನೆನಪಿಸಿಕೊಳ್ಳಬೇಕಾದರೆ ಅಲ್ಲಿ ಸ್ಪಷ್ಟವಾಗಿ ಕನ್ನಂಬಾಡಿ ಉಲ್ಲೇಖವಾಗುತ್ತದೆ ಕಾರಣ ಈ ಒಂದೇ ಒಂದು ಅಣೆಕಟ್ಟಿನಿಂದಾಗಿ ಸಾವಿರಾರು ಎಕರೆ ಮಣ್ಣಲ್ಲಿ ನೂರಾರು ವರ್ಷಗಳಿಂದ ಜನರು ಚಿನ್ನ ಬೆಳೆದಿದ್ದಾರೆ ಲಕ್ಷಾಂತರ ರೈತರು ಬಾಳು ಬೆಳಗಾಗಿದೆ ಇದು ವಿಶ್ವೇಶ್ವರಯ್ಯನವರ ನಾಲ್ವಡಿ ಕೃಷ್ಣರಾಜರ ಕನಸಿನ ಕೂಸು ಎಂದೇ ಹಲವಾರು ವರ್ಷಗಳಿಂದ ಕರ್ನಾಟಕದ ಜನರು ಕೇಳುತ್ತಲೇ ಬಂದಿದ್ದಾರೆ ಆದರೆ ರಾಜಕೀಯ ಅನ್ನೋ ಬಾಯಿಗೆ ಆಹಾರವಾಗುತ್ತಿರುವುದು ಯಾವುದು ರಾಜಕೀಯಕರಣಗೊಳಿಸಲಾಗದ ಸ್ಥಳ ವ್ಯಕ್ತಿ ಯಾರಿದ್ದಾರೆ ಈಗ ಕನ್ನಂಬಾಡಿ ಕಟ್ಟೆಯೂ ಕೂಡ ರಾಜ್ಯ ರಾಜಕಾರಣದ ಅಂಗಳಕ್ಕೆ ಎಳೆದು ತರಲಾಗಿದೆ ಮತ್ತೆ ಇತಿಹಾಸ ಎರಡು ಕೋನಗಳ ಹೇಳಿಕೆಗೆ ವಾದ ವಿವಾದಗಳಿಗೆ ತೆರೆದು ಒಂದೇ ಒಂದು ಹೇಳಿಕೆ ಈಗ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದೆ ಕನ್ನಂಬಾಡಿ ಕಟ್ಟೆ ನಿರ್ಮಾಣಕ್ಕೆ ಮೊದಲು ಅಡಿಗಲ್ಲು ಹಾಕಿದ್ದೆ ಟಿಪ್ಪು ಸುಲ್ತಾನ್ ಅಂತ ಮಂಡ್ಯದಲ್ಲಿ ಎಚ್ ಸಿ ಮಹಾದೇವಪ್ಪ ಹೇಳಿಕೆ ನೀಡಿದ ಬೆನ್ನಲ್ಲೇ ಅದರ ವಿರುದ್ಧ ಈಗ ಪರ ವಿರೋಧದ ಚರ್ಚೆಗಳು ಶುರುವಾಗಿವೆ ಚರಿತ್ರೆ ತಿರುಚುವ ಕೆಲಸವನ್ನು ಮಹಾದೇವಪ್ಪ ಮಾಡ್ತಿದ್ದಾರೆ ಅನ್ನೋ ಆರೋಪಗಳು ಸಚಿವರ ವಿರುದ್ಧ ಕೇಳಿ ಬರ್ತಿವೆ ನಾಲ್ವಡಿ ಕೃಷ್ಣರಾಜರ ಪುಣ್ಯ ಸ್ಮರಣೆ ದಿನದಂದೇ ವಿವಾದಾತ್ಮಕ ಹೇಳಿಕೆ ಕೃಷ್ಣರಾಜ ಸಾಗರ ಅಣೆಕಟ್ಟಿಗೆ ಅಡಿಗಲ್ಲಿಟ್ಟಿದ್ದು ಟಿಪ್ಪು ಸುಲ್ತಾನನ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣದ ಕಾಮಗಾರಿ ಶಂಕುಸ್ಥಾಪನೆ ಆಯೋಜನೆಗೊಂಡಿದ್ದ ಕಾರ್ಯಕ್ರಮದಲ್ಲಿ ಸಚಿವ ಎಚ್ಸಿ ಮಹದೇವಪ್ಪ ಪಾಲ್ಗೊಂಡಿದ್ರು ಈ ವೇಳೆ ಮಾತನಾಡಿದ ಎಚ್ಸಿ ಮಹದೇವಪ್ಪ ಕೃಷ್ಣರಾಜ ಸಾಗರ ಅಣೆಕಟ್ಟಿಗೆ ಮೊದಲು ಅಡಿಗಲ್ಲು ಹಾಕಿದ್ದೇ ಹಜರತ್ ಟಿಪ್ಪು ಅಂತ ಇದನ್ನು ಹೇಳಲು ಯಾರಿಗೆ ಧೈರ್ಯವಿದೆ ಕೆಆರ್ಎಸ್ ಎಸ್ ಗೇಟ್ ಹೆಬ್ಬಾಗಿಲಿನಲ್ಲಿ ನೀವು ಅಡಿಗಲ್ಲು ಕಾಣಬಹುದು ಅಂತ ಹೇಳಿದ್ರು ನಾಲ್ವಡಿ ಕೃಷ್ಣರಾಜರ ಪುಣ್ಯ ಸ್ಮರಣೆಯಂದೇ ಈ ಒಂದು ಹೇಳಿಕೆಯನ್ನ ನೀಡಿರುವಂತದ್ದು ಇದು ಮಹಾರಾಜರಿಗೆ ಮಾಡಿದ ಅಪಮಾನ ಎಂದು ವಾದಗಳು ಶುರುವಾಗಿವೆ ಶ್ರೀರಂಗಪಟ್ಟಣ ಹಿಸ್ಟಾರಿಕಲ್ ಪ್ಲೇಸ್ ಒಳಗಡೆ ಹೋದ್ರೆ ಫಸ್ಟ್ ಅಡಿಗಲ್ಲು ಸುಲ್ತಾನ್ ಅವರು ಧೈರ್ಯ ಯಾಕೆಂದ್ರೆ ಅಂಬೇಡ್ಕರ್ ಹೇಳಿದ್ರೆ ಯಾರಿಗೆ ಚರಿತ್ರೆ ಗೊತ್ತಿಲ್ವೋ ಅವರ ಚರಿತ್ರೆ ನಿರ್ಮಾಣ ಮಾಡೋಕ್ಕಾಗಲ್ಲ ಈ ಕಡೆ ಟಿಪ್ಪು ಅವ್ರಿಗೆ ಮಸೀದಿ ಇತ್ತು ಆ ಕಡೆ ಶ್ರೀರಂಗಪಟ್ಟಣ ದೇವಸ್ಥಾನ ಇದೆ ಈ ಕಡೆ ಅಲ್ಲವೋ ಅಕ್ಬರ್ ಅಂತಾರೆ ಈ ಕಡೆ ಗಂಟೆ ನೋಡಿದ್ರು ಎರಡು ಕೇಳ್ಕೊಂಡಿದ್ರು ಅವರು ರಾಜ್ಯದಲ್ಲಿ ಮತ್ತೆ ಹೂತಿಕೊಳ್ಳುತ್ತಾ ಟಿಪ್ಪು ವಿವಾದ ಅಂದು ಜಯಂತಿ ಇಂದು ಅಡಿಗಲ್ಲು ಕೋಣೆ ಎಂದು ಮೈಸೂರು ಸಂಸ್ಥಾನವನ್ನು ಆಳಿದ ದೊರೆಗಳಲ್ಲಿ ಪ್ರಮುಖವಾಗಿ ಬರುವ ಹೆಸರಲ್ಲಿ ಟಿಪ್ಪು ಸುಲ್ತಾನದ್ದು ಕೂಡ ಒಂದು ಟಿಪ್ಪುವನ್ನು ಈ ಚರಿತ್ರೆ ಎರಡು ಕೋನದಲ್ಲಿ ಓದಲಾಗುತ್ತದೆ ಒಂದು ಸ್ವಾತಂತ್ರ್ಯ ಹೋರಾಟಗಾರ ಇನ್ನೊಂದು ನಾಡಿಗೆ ಕಂಟಕ ಬಯಸಿದವ ಹಿಂದೂ ವಿರೋಧಿ ಹಿಂದೂ ದ್ವೇಷಿ ಧರ್ಮ ಸಹಿಷ್ಣುತೆ ಮತ ಅಂದ ಹೀಗೆ ಹಲವು ರೀತಿಯಲ್ಲಿ ಟಿಪ್ಪುವನ್ನ ಬಿಂಬಿಸಲಾಗುತ್ತದೆ ಹೀಗಾಗಿ ಟಿಪ್ಪು ಬಗ್ಗೆ ಒಂದೇ ಒಂದು ಮಾತು ರಾಜಕೀಯವಾಗಿ ಆಡಿದರೆ ಅದು ಕೂಡ ವಿವಾದ ಬುಗಿಲಿರುವುದಂತೂ ಸಾಧ್ಯ ಸರಿ ತಪ್ಪುಗಳು ವಾದಗಳು ಶುರುವಾಗುತ್ತವೆ ಈಗ ಎಸ್ ಸಿ ಮಹಾದೇವಪ್ಪ ನೀಡಿದ ಹೇಳಿಕೆಯೂ ಕೂಡ ಅದೇ ಫಲಿತಾಂಶ ನೀಡಿದೆ ಕೆಆರ್ ಎಸ್ ಗೇಟ್ ಬಳಿ ಇರುವ ಅಡಿಗಲ್ಲಿನ ರಹಸ್ಯವೇನು ಟ್ವೀಟ್ ಮಾಡಿದ ಸಚಿವ ಕೊಟ್ಟ ಅಡಿಗಲ್ಲಿನ ಸ್ಪಷ್ಟನೆಯೇನು ಅಡಿಗಲ್ಲು ವಿಚಾರ ವಿವಾದವಾಗುತ್ತಿದ್ದಂತೆ ಎಚ್ ಮಹಾದೇವಪ್ಪ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಒಂದನ್ನು ಮಾಡಿದ್ದಾರೆ ಹಜರತ್ ಟಿಪ್ಪು ಸುಲ್ತಾನ್ ಅವರಿಗೆ ಕಾವೇರಿ ನದಿಗೆ ಅಡ್ಡಲಾಗಿ ಅಣೆಕಟ್ಟನ್ನು ಕಟ್ಟುವ ಆಲೋಚನೆ ಇತ್ತು ಅದಕ್ಕಾಗಿ ಕೆಲಸ ಮಾಡಿದ್ದ ಅನ್ನೋದಕ್ಕೆ ಈಗಲೂ ನಮ್ಮ ಕೆಆರ್ ನಲ್ಲಿ ಸಾಕ್ಷಿಯಾಗಿರುವ ಅಡಿಗಲ್ಲು ಅಂತ ಬರೆದು ಒಂದು ಫೋಟೋವನ್ನು ಪೋಸ್ಟ್ ಮಾಡಿದ್ದಾರೆ ಈ ಫೋಟೋದಲ್ಲಿರುವ ಅಡಿಗಲ್ಲಿನಲ್ಲಿ ರಾಜಧಾನಿಯ ಪಶ್ಚಿಮ ದಿಕ್ಕಿನಲ್ಲಿ ಕಾವೇರಿ ನದಿಗೆ ಅಡ್ಡವಾಗಿ ಚಿರಸ್ಥಾಯಿಯಾಗಿ ಅಣೆಕಟ್ಟು ಕಟ್ಟಿಸಲು ಶಂಕುಸ್ಥಾಪನೆ ಮಾಡಿದ್ದೇವೆ ಎಂದು ಇದೆ ಇರಾನ್ ಶಾಸನವನ್ನ ಟಿಪ್ಪು ಸುಲ್ತಾನ್ ಶಾಸನ ಅಂತ ಹೇಳಲಾಗಿದೆಯಾ ಬಿಜೆಪಿ ವಕ್ತಾರ ಮಂಜುನಾಥ್ ಮಾಡುತ್ತಿರುವ ಆರೋಪವೇನು ಪರ್ಷಿಯನ್ ಶಾಸನದಲ್ಲಿ ಉಲ್ಲೇಖವಾಗಿರುವ ವಿಷಯದ ತಜುರ್ಮೆಯ ಬಗ್ಗೆ ಈಗ ಹಲವು ಭಿನ್ನಾಭಿಪ್ರಾಯಗಳು ಮೂಡುತ್ತಿವೆ ಇದೇ ವಿಚಾರವಾಗಿ ಮಂಡ್ಯದಲ್ಲಿ ಮಾತನಾಡಿದ ಬಿಜೆಪಿ ವಕ್ತಾರ ಮಂಜುನಾಥ್ ಸಿ ಮಹಾದೇವಪ್ಪ ಜನರ ದಿಕ್ಕು ತಪ್ಪಿಸುತ್ತಿದ್ದಾರೆ ಅವರು ಹೇಳುವ ಪರ್ಷಿಯನ್ ಶಾಸನದಲ್ಲಿ ಯಾವುದೇ ರೀತಿಯಾಗಿ ಮೈಸೂರು ಕಾವೇರಿ ಹೆಸರಾಗಿರಲಿ ಟಿಪ್ಪು ಹೆಸರಾಗಿರಲಿ ಇಲ್ಲ ಅಲ್ಲಿ ಇರಾನ್ ದೇಶದ ಅರ್ಕಾನ್ ಬಜಾರ್ನ ಸಿಹಿ ಗೆಣಸಿನ ಮಾರ್ಕೆಟ್ ಬಗ್ಗೆ ಉಲ್ಲೇಖವಿದೆ ಎಂದು ಹೇಳಿದ್ದಾರೆ ಎಲ್ಲಿಯ ಟಿಪ್ಪು ಎಲ್ಲಿಯ ಕನ್ನಂಬಾಡಿ ಕಟ್ಟೆ ಯಾಕಂತಂದ್ರೆ ಅಲ್ಲಿ ಪೊಸಿಯನ್ ಶಾಸನ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾರೆ ಪರ್ಷಿಯನ್ ಶಾಸನ ಇತಿಹಾಸ ಭಾಷಾ ತಜ್ಞರುಗಳಿಗೆ ಹೋಗಿ ನಾವು ತರ್ಜುಮೆ ಮಾಡಿಸಿ ನೋಡಿದಾಗ ಅಲ್ಲಿ ಎಲ್ಲೂ ಕೂಡ ಕನ್ನಂಬಾಡಿ ಕಟ್ಟೆ ಹೆಸರು ಕಾವೇರಿ ಹೆಸರಾಗಿರ್ಲಿ ಟಿಪ್ಪು ಸುಲ್ತಾನ್ ಹೆಸರು ಇರ್ಲಿಲ್ಲ ಮೈಸೂರು ಹೆಸರು ಇಲ್ಲ ಅದ್ರಲ್ಲಿ ಇರಾನ್ ದೇಶದ ಅರ್ಕಾನ್ ಮಾರ್ಕೆಟ್ ಹೇಳಿ ಸಿಹಿ ಗೆಣಸಿನ ಮಾರ್ಕೆಟ್ ಅನ್ನ ಕಲ್ಲನ್ನ ತಂದು ಇತಿಹಾಸನ ತಿರ್ಸುವಂತ ಕೆಲಸವನ್ನ ಮಾಡ್ತಾ ಇದಾರೆ ಇವತ್ತೇನು ಅಂದ್ರೆ ಒಂದ್ ಹದಿನೈದು ಇಪ್ಪತ್ತ್ ವರ್ಷದಿಂದ ಕನ್ನಂಬಾಡಿ ಕಟ್ಟ ಕಟ್ಟುವಾಗ ಇದೇನೋ ಕಲ್ಲು ಹಾಕಿದ್ದಲ್ಲ ಅಲ್ಲಿಯ ಹೇಳ ಪ್ರಕಾರ ಮಧ್ಯದಲ್ಲಿ ಯಾರ ಸುಡಾ ಸಕಲರುಗಳು ಉತ್ಖನನ ಮಾಡುವಾಗ ಈ ಶಿಲಾಶಾಸನ ಸಿಕ್ಕಿದೆ ಅಂತ ಹೇಳಿ ಯಾವ್ದೋ ಅಧಿಕಾರಿಗಳು ಮತ್ತು ಕಾಂಗ್ರೆಸ್ ಆಡಳಿತ ಸಂದರ್ಭದಲ್ಲಿ ಇದನ್ನ ತಕೊಂಡಾಗೆ ಕಲ್ಲನ್ನ ಅಲ್ಲಿ ಹಾಕಿದ್ದಾರೆ ಕನ್ನಂಬಾಡಿ ಕಟ್ಟೆಯ ಬಗ್ಗೆ ಇತಿಹಾಸ ಏನು ಹೇಳುತ್ತೆ ಮನೆ ಮನೆ ದೀಪ ಕೃಷ್ಣರ ಕನ್ನಂಬಾಡಿ ಅಣೆಕಟ್ಟು ನಿರ್ಮಾಣಕ್ಕೆ ಪ್ರಮುಖ ಕಾರಣವಾಗಿದ್ದೆ ಮೈಸೂರು ಭಾಗದಲ್ಲಿ ಉಂಟಾಗಿದ್ದ ಭೀಕರ ಬಿರುಗಾಳಿ ಮತ್ತು ಬರಗಾಲ ಸಾವಿರದ ಎಂಟುನೂರ ಎಪ್ಪತ್ತೈದು ಎಪ್ಪತ್ತಾರರ ರಣಭೀಕರ ಬಿರುಗಾಳಿಗೆ ಮೈಸೂರು ರಾಜ್ಯದ ಒಂದು ಭಾಗ ಜನಸಂಖ್ಯೆಯ ನಾಶವಾಯಿತು ಅಂತ ಇತಿಹಾಸದ ಪುಟಗಳಲ್ಲಿ ಉಲ್ಲೇಖವಿದೆ ಆಗ ಮೈಸೂರು ಸಂಸ್ಥಾನವನ್ನು ಆಳುತ್ತಿದ್ದದ್ದು ಇದೇ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಇಡೀ ಹಣದ ಜವಾಬ್ದಾರಿಯನ್ನ ರಾಜಮನೆತನ ಹೊತ್ತುಕೊಂಡಿದ್ರು ಕನ್ನಂಬಾಡಿ ಕಟ್ಟೆಯ ಯೋಜನೆಯನ್ನು ಮೊದಲು ವಿಶ್ವೇಶ್ವರಯ್ಯನವರು ಪ್ರಸ್ತಾಪಿಸಿದಾಗ ಮೈಸೂರಿನ ಹಣಕಾಸು ಸಚಿವರು ವಿರೋಧಿಸಿದ್ರು ಬಳಿಕ ಮೈಸೂರು ದಿವಾನರನ್ನು ಸಂಪರ್ಕಿಸಿ ವಿಶ್ವೇಶ್ವರಯ್ಯನವರು ಕೃಷ್ಣರಾಜ ಒಡೆಯರ್ ಅವರಿಂದ ಅನುಮತಿ ಪಡೆದು ಕೆಲಸಕ್ಕೆ ಚಾಲನೆ ನೀಡಿದ್ರು ಸಾವಿರದ ಒಂಬೈನೂರ ಎರಡರಿಂದ ಶುರುವಾದ ಅಣೆಕಟ್ಟಿನ ಕಾರ್ಯ ಸಾವಿರದ ಒಂಬೈನೂರ ನಲವತ್ತರವರೆಗೆ ನಡೆದಿತ್ತು ಕಟ್ಟೆಯ ಇನ್ನೂರು ವರ್ಷಗಳ ಈ ಇತಿಹಾಸ ರಾಜ್ಯದ ಪ್ರತಿ ಮಗುವಿಗೆ ಗೊತ್ತು ಸದ್ಯ ಕನ್ನಂಬಾಡಿಯ ವಿಚಾರವೂ ಕೂಡ ಈಗ ರಾಜಕೀಯಗೊಳ್ಳುತ್ತಿದೆ ಆದರೆ ಶ್ರೇಯ ನಿಜಕ್ಕೂ ಯಾರಿಗೆ ಸಲ್ಲಬೇಕು ಕನ್ನಂಬಾಡಿಗೆ ಮೊದಲು ಅಡಿಗಲ್ಲು ಹಾಕಿದ್ದು ಯಾರು ಎಂಬ ವಿವಾದವೊಂದು ಈಗ ಬುಗಿಲೆದ್ದಿದೆ ಅಲ್ಲ ಈಗ ಬುಗಿಲೇಳಿಸಲಾಗಿದೆ ಹಾಗಿದ್ರೆ ಕನ್ನಂಬಾಡಿ ಕಟ್ಟೆ ನಿಜಕ್ಕೂ ಯಾರ ಕನಸಿನ ಕೂಸು ಇತಿಹಾಸಕಾರರು ಹೇಳೋದೇನು ಬಿ ಜೆ ಪಿ ಸಿಡಿದೆದ್ದಿದ್ದು ಏಕೆ ಕನ್ನಂಬಾಡಿ ಚರಿತ್ರೆಯನ್ನು ನೋಡ್ತಾ ಹೋದರೆ ಹಲವು ವಿಷಯಗಳ ಅಚ್ಚರಿಯ ಮಾಹಿತಿಗಳು ಆಚೆ ಬರುತ್ತವೆ ಅದರಲ್ಲೂ ಪ್ರಮುಖವಾಗಿ ಈ ಅಣೆಕಟ್ಟು ನಿರ್ಮಾಣದ ಖರ್ಚು ವೆಚ್ಚ ತೂಗಿಸಲು ಅಂದು ಮಹಾರಾಜರು ಕಷ್ಟಪಟ್ಟರು ಇದರ ನಡುವೆಯೂ ಎದ್ದು ನಿಂತ ಅಭಿಯಂತರರ ಅದ್ಭುತ ಎಂದೇ ಕರೆಸಿಕೊಳ್ಳುವ ಕನ್ನಂಬಾಡಿ ಅಣೆಕಟ್ಟು ಹೇಗಿತ್ತು ಇದರ ನಿರ್ಮಾಣದ ಕಾರ್ಯ ಅಡಿಗಲ್ಲಿನ ಬಗ್ಗೆ ಇತಿಹಾಸಕಾರರು ಹೇಳುವುದೇನು ಎಸ್ ಸಿ ಮಹಾದೇವಪ್ಪ ತಮ್ಮ ಹೇಳಿಕೆ ಸಮರ್ಥಿಸಿಕೊಂಡಿದ್ದು ಹೇಗೆ ಇದೆಲ್ಲದರ ಡೀಟೇಲ್ಸ್ ಇಲ್ಲಿ ನೋಡಿ ಕನ್ನಂಬಾಡಿ ಅನೇಕಟ್ಟು ಮೈಸೂರು ಭಾಗದ ಜನರ ರೈತರ ಜೀವನಾಡಿ ಈ ಒಂದು ಅದ್ಭುತ ಅಂದು ನಿರ್ಮಾಣವಾಗದೆ ಹೋಗಿದ್ದಲ್ಲೇ ಆ ಭಾಗದ ಜನರು ಹಾಗೂ ರೈತರು ಪರದಾಡಲು ಇನ್ನೂ ಅದೆಷ್ಟು ವರ್ಷ ಹಾಗೆಯೇ ಉಳಿಯುತ್ತಿತ್ತೋ ಗೊತ್ತಿಲ್ಲ ಯಾವಾಗ ಮೈಸೂರು ರಾಜಮನೆತನ ಈ ಒಂದು ಅಣೆಕಟ್ಟು ನಿರ್ಮಾಣದ ಜವಾಬ್ದಾರಿ ತೆಗೆದುಕೊಂಡಿತೋ ಅಂದಿನಿಂದಲೇ ಅದಕ್ಕೆ ಬೇಕಾದ ಎಲ್ಲ ಸೌಕರ್ಯಗಳನ್ನು ನೀಡಲು ಕಟಿಬದ್ಧವಾಗಿತ್ತು ಖಾಸಗಿ ಭಂಡಾರದ ಆಭರಣ ಮಾರಿದ್ದ ಒಡೆಯ ನಾಲ್ಕು ಮೂಟೆಗಳಷ್ಟು ವಜ್ರ ವೈಡೂರ್ಯ ಮಾರಾಟ ಕೆಆರ್ಎಸ್ ಅಣೆಕಟ್ಟು ಎಂಬ ಮಹಾ ಪ್ರಾಜೆಕ್ಟ್ಗೆ ಅಂದಿನ ಕಾಲದಲ್ಲಿ ಸುಮಾರು ಎಂಬತ್ತೊಂದು ಲಕ್ಷ ರೂಪಾಯಿ ಬಜೆಟ್ ನಿಗದಿಯಾಗಿತ್ತು ಅಣೆಕಟ್ಟು ನಿರ್ಮಾಣದ ಹಂತದಲ್ಲಿದ್ದಾಗ ಆರ್ಥಿಕ ಸಂಕಷ್ಟ ಎದುರಾಗಿತ್ತು ಈ ವೇಳೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಖಾಸಗಿ ಭಂಡಾರದಲ್ಲಿದ್ದ ನಾಲ್ಕು ಮೂಟೆ ವಜ್ರ ವೈಡೂರ್ಯ ಆಭರಣಗಳನ್ನು ಮುಂಬೈಗೆ ತೆಗೆದುಕೊಂಡು ಹೋಗಿ ಮಾರಾಟ ಮಾಡಿ ಹಣ ಹೊಂದಿಸಿದ್ರು ಅದೇ ಹಣವನ್ನು ಕಣ್ಣಂಬಾಡಿ ನಿರ್ಮಾಣಕ್ಕೆ ಬಳಸಿದ್ರು ಇದು ಮುಂದೆ ಇಂಜಿನಿಯರ್ ವಂಡರ್ ಅಂದರೆ ಇಂಜಿನಿಯರ್ ಅದ್ಭುತಗಳಲ್ಲಿ ಒಂದು ಅಂತ ಜಗತ್ತಿನಲ್ಲಿ ಹೆಸರಾಯಿತು ಈ ಕನ್ನಂಬಾಡಿಯ ಹಿಂದೆ ಒಡೆಯರ್ ಅವರ ಶ್ರಮದಷ್ಟೇ ಭಾರತ ರತ್ನ ವಿಶ್ವೇಶ್ವರಯ್ಯನವರ ಶ್ರಮವೂ ಇದೆ ಸುಮಾರು ಇಪ್ಪತ್ತು ವರ್ಷಗಳ ನಿರ್ಮಾಣದ ಅವಧಿ ಕನ್ನಂಬಾಡಿಗೆ ನಾಲ್ಕು ಮಂದಿ ದಿವಾನರು ಉಸ್ತುವಾರಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಕೆ ಆರ್ ಎಸ್ ಅಣೆಕಟ್ಟು ನಿರ್ಮಾಣ ಕಾರ್ಯದಲ್ಲಿ ಸುಮಾರು ನಾಲ್ವರು ಮೈಸೂರು ದಿವಾನರು ಉಸ್ತುವಾರಿಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಮೊದಲಿಗೆ ಸರ್ ಎಂ ವಿಶ್ವೇಶ್ವರಯ್ಯನವರು ಸರ್ದಾರ್ ಎಂ ಕಾಂತರಾಜು ಅರಸ್ ಸರ್ ಅಜ್ಬಲ್ ರಾಜ್ಕುಮಾರ್ ಬ್ಯಾನರ್ಜಿ ಹಾಗೂ ಮಿರ್ಜಾ ಎಂ ಇಸ್ಮಾಯಿಲ್ ಮಿರ್ಜಾ ಎಂ ಇಸ್ಮಾಯಿಲ್ ಅವರೇ ಅಂತಿಮವಾಗಿ ಅಣೆಕಟ್ಟಿನ ಕೆಲಸ ಮುಗಿಸಿದ್ದು ಈ ಒಂದು ಅಣೆಕಟ್ಟಿನ ನಿರ್ಮಾಣ ಮಾಡಿದ್ದರಿಂದಾಗಿಯೇ ಮಂಡ್ಯ ಭಾಗದ ಜನ ಮನೆ ಮನೆಯಲ್ಲೂ ಇಂದಿಗೂ ಕೂಡ ಒಡೆಯರ್ ಹಾಗೂ ವಿಶ್ವೇಶ್ವರಯ್ಯನವರು ಮನೆ ದೇವರ ರೀತಿ ನೋಡುತ್ತಾರೆ ಅಣೆಕಟ್ಟು ಕಟ್ಟಿದ ಟಿಪ್ಪು ಎಂದು ನಾನು ಹೇಳಿಲ್ಲ ಶಿಲಾನ್ಯಾಸ ಸಿಕ್ಕಿದೆ ಎಂದು ಹೇಳಿದ್ದೇನೆ ಎಂದ ಸಚಿವ ಇಷ್ಟೆಲ್ಲ ಇತಿಹಾಸ ಹೊಂದಿರುವ ಅಣೆಕಟ್ಟಿಗೆ ಟಿಪ್ಪು ಸುಲ್ತಾನನೇ ಅಡಿಗಲ್ಲು ಹಾಕಿದ್ದು ಎಂಬ ಸಚಿವ ಮಹಾದೇವಪ್ಪ ಹೇಳಿಕೆಗೆ ವ್ಯಾಪಕ ಆಕ್ರೋಶ ಕೇಳಿ ಬರ್ತಾ ಇದೆ ಇದೇ ವಿಚಾರವಾಗಿ ಸ್ಪಷ್ಟನೆ ನೀಡಿದ ಸಚಿವ ಮಹದೇವಪ್ಪ ನಾನು ಯಾರನ್ನು ಓಲೈಸಲು ಈ ಮಾತು ಹೇಳಿಲ್ಲ ಶಿಲಾನ್ಯಾಸ ಸಿಕ್ಕಿದೆ ಟಿಪ್ಪು ಸುಲ್ತಾನ್ ಅಣೆಕಟ್ಟು ಕಟ್ಟುಕಟ್ಟಿಸಿದ್ದಾನೆ ಅಂತ ಹೇಳಿಲ್ಲ ಅವರಿಗೆ ಆ ಯೋಚನೆ ಇತ್ತು ಎಂದು ಹೇಳಿದ್ದೇನೆ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ ಇನ್ನು ಆ ಶಿಲಾನ್ಯಾಸ ಹೇಗೆ ಸಿಕ್ತು ಯಾವಾಗ ಸಿಕ್ತು ಅನ್ನೋ ಬಗ್ಗೆಯೂ ಕೂಡ ಸಚಿವ ಮಹದೇವಪ್ಪ ಸ್ಪಷ್ಟನೆ ಕೊಟ್ಟಿದ್ದಾರೆ ಟಿಪ್ಪು ಕಟ್ಟಿದ್ದಾರೆ ಅಂತ ನಾನು ಇಲ್ಲ ಬರೋದಿಲ್ಲ ಹೇಳಿ ಹೇಳೋಕ್ಕೆ ಬರೋದು ಇಲ್ಲ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರು ನಿಜವಾಗಿ ಕಟ್ಟಿದವರು ನಾಲ್ವಡಿ ಕೃಷ್ಣರಾಜ ಒಡೆಯರೆ ಸೊ ಇದು ಸಬ್ಜೆಕ್ಟು ನಾನು ಹೇಳಿದ್ದೇನು ಅಂದರೆ ನಾವು ಕೆ ಆರ್ ಎಸ್ಗೆ ಹೋಗ್ತಾಯಿರ್ತೀವಿ ಇರ್ತೀವಿ ಸುಮಾರು ಪುಸ್ತಕಗಳನ್ನು ಬರೆದಿದ್ದಾರೆ ಸಾವಿರದ ಒಂಬೈನೂರ ಹನ್ನೊಂದನೇ ಇಸುವಿನಲ್ಲಿ ಕೆ ಆರ್ ಎಸ್ ಡ್ಯಾಮ್ ಕಟ್ಟೋದಕ್ಕೆ ಕೆಲಸನ ನಾಲ್ವಡಿ ಕೃಷ್ಣರಾಜ ಒಡೆಯರು ಪ್ರಾರಂಭ ಮಾಡ್ತಾರೆ ಸಾವಿರದ ಒಂಬೈನೂರ ಹನ್ನೊಂದನೇ ಇಸ್ವಿನಲ್ಲಿ ಅದು ಮಾಡುವಾಗ ಅಲ್ಲೇ ಒಂದು ಕಲ್ಲು ಸಿಗುತ್ತೆ ಆ ಕಲ್ಲು ಸಾವಿರದ ಏಳ್ನೂರ ತೊಂಬತ್ತ ನಾಲ್ಕನೇ ಇಸ್ವಿದು ಸಾವಿರದ ಏಳ್ನೂರ ತೊಂಬತ್ನಾಲ್ಕನೇ ಇಸ್ವಿದು ಎಲ್ಲಿ ಕೆ ಆರ್ ಎಸ್ ಡ್ಯಾಮ್ ಕೂಡ ಅಲ್ಲೇ ಆ ಕಲ್ಲು ಸಿಗುತ್ತೆ ಅದು ಪರ್ಷಿಯನ್ ಲ್ಯಾಂಗ್ವೇಜಲ್ಲಿದೆ ಪರ್ಷಿಯನ್ ಲ್ಯಾಂಗ್ವೇಜನ್ನು ಕನ್ನಡ ಇಂಗ್ಲೀಷ್ ಪರ್ಷಿಯನ್ ಲ್ಯಾಂಗ್ವೇಜ್ ಮಾಡಿ ಆ ಕಲ್ಲನ್ನು ಅಲ್ಲೇ ಡ್ಯಾಮಲ್ಲೇ ಇಟ್ಟಿದ್ದಾರೆ ಅದನ್ನು ಇನ್ನು ಆ ಶಿಲಾನ್ಯಾಸ ಹೇಗೆ ಸಿಕ್ತು ಯಾವಾಗ ಸಿಕ್ತು ಅನ್ನೋ ಬಗ್ಗೆಯೂ ಕೂಡ ಸಚಿವ ಮಹಾದೇವಪ್ಪ ಸ್ಪಷ್ಟನೆ ಕೊಟ್ಟಿದ್ದಾರೆ ಆ ಕಲ್ಲು ಸಾವಿರದ ಒಂಬೈನೂರ ಹನ್ನೊಂದನೇ ಹೆಚ್ಚು ಸಿಗುತ್ತೆ ಸೊ ಅದು ನೋಡಿದಾಗ ಎಲ್ಲೋ ಕಲ್ಪನೆ ಇತ್ತೇನೋ ಅಲ್ಲಿ ಹರಿಯೋ ನೀರನ್ನು ಬಿಟ್ಟು ಜಲಗದ್ದೆಗಳಿಗೆ ಕೊಡಬೇಕು ಬರಗಾಲ ಇರ್ಬೋದೇನೋ ಅನ್ನೋದು ಚಿಂತನೆ ಅದನ್ನೆಲ್ಲ ಸಂಶೋಧಕರು ಇಷ್ಟೇ ಅವ್ರು ಹೇಳಬೇಕು ಬಟ್ ಕಲ್ಲು ಅಲ್ಲಿದೆಯಲ್ಲ ಅನೇಕ ಸಂದರ್ಭಗಳಲ್ಲಿ ಮಹಾರಾಜರಿಗೆ ಅಪಮಾನ ಇತಿಹಾಸ ಗೊತ್ತಿಲ್ಲ ಎನ್ನಲೆ ತಿರುಚುವ ಕೆಲಸ ಬೇಡ ಸಚಿವ ಮಹದೇವಪ್ಪ ವಿರುದ್ಧ ಬಿಜೆಪಿ ಕೆಂಡಾ ಮಂಡಲ ಸದ್ಯ ಎಚ್ ಸಿ ಮಹದೇವಪ್ಪ ಹೇಳಿಕೆಗೆ ಬಿಜೆಪಿ ನಾಯಕರು ಕೆಂಡಾ ಕಾರುತ್ತಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು ಹಾಗೂ ಅವರ ಪಕ್ಷ ಮೈಸೂರು ಮಹಾರಾಜರ ಮನೆತನಕ್ಕೆ ಅವಮಾನ ಮಾಡುವುದನ್ನೇ ರೂಢಿ ಮಾಡಿಕೊಂಡಿದ್ದಾರೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜೇಂದ್ರ ಗುಡುಗಿದ್ದಾರೆ ಹಿರಿಯ ಸಚಿವರು ಎಚ್ ಸಿ ಮಹದೇವಪ್ನವರು ಕನ್ನಂಬಾಡಿ ಕಟ್ಟೆಗೆ ಅಂದರೆ ಕೃಷ್ಣರಾಜ ಸಾಗರಕ್ಕೆ ಅಡಿಗಲ್ಲನ್ನು ಹಾಕಿರ್ತಕ್ಕಂಥವ್ರು ಟಿಪ್ಪು ಸುಲ್ತಾನ್ರವರು ಅಂತೇಳಿ ನೆನೆ ಹೇಳಿಕೆಯನ್ನು ನೀಡಿದ್ದಾರೆ ನನಗೆ ಒಂದು ಅರ್ಥ ಆಗದೆ ಇರ್ತಕ್ಕಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಅಥವಾ ಮಹದೇವಪ್ನವರಿಗೆ ಅಥವಾ ಕಾಂಗ್ರೆಸ್ನವರಿಗೆ ಮೈಸೂರಿನ ಮಹಾರಾಜರಿಗೆ ಅಪಮಾನ ಮಾಡ್ತಕ್ಕಂಥದ್ರಲ್ಲಿ ಅದು ಏನು ಅವರಿಗೆ ತೃಪ್ತಿ ಕೊಡ್ತದೋ ಸಂತೋಷ ಕೊಡ್ತದೋ ನಮಗಂತೂ ಅರ್ಥ ಆಗೋದಿಲ್ಲ ಅನೇಕ ಸಂದರ್ಭಗಳಲ್ಲಿ ಕೃಷ್ಣರಾಜ ಒಡೆಯರ್ ಅವರು ಮಹಾರಾಜರಿಗೆ ಅಪಮಾನ ಮಾಡ್ತಕ್ಕಂಥದ್ದನ್ನು ಈ ಕಾಂಗ್ರೆಸ್ನವ್ರು ನಿರಂತರವಾಗಿ ಮಾಡ್ತಾ ಇರ್ತಕ್ಕಂಥ ನಾವು ನೋಡ್ತಾ ಇದ್ದೇವೆ ಹಾಕಿದ್ದು ಕನ್ನಂಬಾಡಿ ಕಟ್ಟೆಗಲ್ಲ ಕನ್ನಂಬಾಡಿ ಕಟ್ಟೆ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮೈಸೂರು ಸಂಸ್ಥಾನದ ಮಹಾರಾಜರಾಗಿದ್ದ ಕಾಲದಲ್ಲಿ ಅವರು ಅಡಿಗಲ್ಲಾಕಿ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಅದು ಪೂರ್ಣಗೊಳ್ತು ಇವರಿಗೆ ಇತಿಹಾಸ ಗೊತ್ತಿಲ್ಲ ಅಂದಲಿ ಆದರೆ ತಿರುಚಿ ಹೇಳಬಾರ್ದು ಈ ಥರ ಸುಳ್ಳು ಹೇಳಬಾರ್ದು ತಿರುಚಿ ಹೇಳುವಂಥ ಕೆಲಸ ಮಾಡಬಾರ್ದು ಇದು ತಿರುಚಿ ಹೇಳುವ ಕೆಲಸ ಅಡಿಗಲ್ಲಾಕಿದ್ದು ಕನ್ನಡದ ಕೊಲೆಗೆ ಅಡಿಗಲ್ಲಾಕಿದ್ದು ಹಿಂದೂಗಳ ಕೊಲೆಗೆ ಕನ್ನಂಬಾಡಿ ಕಟ್ಟಗಲ್ಲ ಟಿಪ್ಪು ಈ ಟಿಪ್ಪು ಸುಲ್ತಾನ್ ಸತ್ತಿದ್ದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತನೇ ಇಸ್ವಿ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತನೇ ಇಸ್ವಿ ಆ ಜಲಾಶಯ ಪ್ರಾರಂಭ ಆಗಿದ್ದು ಕೆ ಆರ್ ಎಸ್ ಪ್ರಾರಂಭ ಆಗಿದ್ದು ಸಾವಿರದ ಒಂಬೈನೂರ ಹನ್ನೊಂದು ಕರೆಕ್ಟಾ ಸಾವಿರದ ಒಂಬೈನೂರ ಹನ್ನೊಂದು ನೂರ ಹನ್ನೆರಡು ವರ್ಷ ನೂರ ಹನ್ನೆರಡು ವರ್ಷ ಟಿಪ್ಪು ಸುಲ್ತಾನ್ ಸತ್ತ ಮೇಲೆ ನೂರ ಹನ್ನೆರಡು ವರ್ಷ ಆದಮೇಲೆ ಆ ಒಂದು ಕೆ ಆರ್ ಎಸ್ಸು ಪ್ರಾರಂಭ ಆಗಿರುವಂಥದ್ದು ಅದೇನು ಹೇಳ್ತಾರಲ್ಲ ಗೋಕುಲಾಷ್ಟಮಿಗೂ ಇಮಾಮ್ ಸ್ವಾಮಿಗೂ ಏನು ಸಂಬಂಧ ಇದರಲ್ಲಿ